ನಾವು ಎಂಟು ಎಕರೆ ಇದ್ದವರು ಎಂಬತ್ತು ಎಕರೆವರೆಗೆ ಜಾಗವನ್ನು ಖರೀದಿ ಮಾಡಿದ್ದು ಯಾಲಕ್ಕಿಯಿಂದ.
ಹ್ಮ್.
ಹಾಗಾಗಿ ತಂದೆಗೆ ಆವಾಗಲೇ ಇದ್ದಿದ್ದು ಫ ತಂದೆಯವರಿಗೆ ಅಲ್ಲಿಂದ ಎಂಬತ್ತು ಎಕರೆವರೆಗೆ ತಂದೆ ಜಮೀನು ಮಾಡಿದ್ದಾರೆ.
ಓ, ಎಂಟು ಎಕರೆ ಜಮೀನು ಇದ್ದಿದ್ದು ನಿಮ್ಮದು ಫಸ್ಟು ತಂದೆಯವ್ರಿಗೆ.
ಸೊ ಅದನ್ನೆಲ್ಲ ಮಾಡಿರೋದು ಯಾಲಕ್ಕಿಯನ್ನು ಲೀಸಿಗೆ ತಗೊಂಡು ಯಾಲಕ್ಕಿಯಿಂದಲೇ ಇಂಪ್ರೂವ್ ಆಗಿರೋದು.
ಹ್ಮ್.
ಬಂದರೆ ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷದವರೆಗೂ ಲಾಭ ಬರೋದು ಇದೆ.
ಲಾಭ ಬಂದಿದೆ ವರ್ಷದಲ್ಲಿ.
ಯಾಕಂದರೆ ನಾಲ್ಕು ಸಾವಿರ ರೂಪಾಯಿ ಯಾಲಕ್ಕಿಗೆ ರೇಟ್ ಬಂದಿದ್ದು ಇದೆ.
ಹ್ಮ್.
ಸೊ ನಾಲ್ಕು ಸಾವಿರ ಎಲ್ಲ ಬಂದರೆ ನಮಗೆ ಸಾವಿರ, ಸಾವಿರದ ಇನ್ನೂರು ರೂಪಾಯಿ ಖರ್ಚು ಬೀಳೋದು, ಬಾಕಿಯೆಲ್ಲ ಲಾಭನೇ.
ಅದಿ ಹ್ಮ್.
ನಮ್ಮದು ಹತ್ತು ಎಕರೆ ಸಪ್ರೇಟ್ ಯಾಲಕ್ಕಿಯೇ ಇದೆ.
ಹಾಂ ಹಾಂ.
ಹಾಂ, ಇದು yalakki ನರ್ಸರಿ.
ಫಸ್ಟ್ ನರ್ಸರಿ
ನೆಲ್ಯಾಣಿ ನೆಲ್ಯಾಣಿ ಅಂತ ಹೇಳುವ yalakki ಬೆಳೆ ಇದು ನಮ್ಮಲ್ಲಿ.
ನೆಲ್ಯಾಣಿ.
ನೆಲ್ಯಾಣಿ ನಮ್ಮಲ್ಲಿ actually Manjirabad clone thirty seven ಅಂತ ಹೇಳುವಂಥ ಹಳೇ ಕಾಲದ ವೆರೈಟಿಗಳು ನಮ್ಮಲ್ಲಿ ಇರೋದು. ಈ ನೆಲ್ಯಾಣಿ ಅಂತ ಹೇಳೋ ವೆರೈಟಿಯನ್ನು ನಾನು ನೂರು ರೂಪಾಯಿ ಒಂದು ತಾಳಿಗೆ ಕೊಟ್ಟು ನೂರು ಗಿಡವನ್ನು ತಂದು ಇಲ್ಲಿ ಶೇಡ್ ನೆಟ್ಟನ್ನು ಹಾಕಿ ಇದರ ಒಳಗಡೆ ನಾನು ಬೆಳೆಸ್ತಾ ಇದ್ದೇನೆ. ಇದನ್ನು ತಂದ ಉದ್ದೇಶ ಇಷ್ಟೇ, ನಾನು ನರ್ಸರಿ ತಂದಿದ್ದು, ಬಟ್ ಮಾರಾಟ ಮಾಡಬೇಕು ಅಂತ ತಂದಿದ್ದಲ್ಲ. ನನಗೆ ನನ್ನ ತೋಟಕ್ಕೆ ಹಾಕಲಿಕ್ಕೆ ನಮ್ಮದೊಂದು ಹತ್ತು ಎಕರೆ yalakki ಇದೆ. ಹತ್ತು ಗಿಡ ಇಪ್ಪತ್ತು ಗಿಡ ಅಂತ ಕೊಡ್ತಾ ಹೋದೆ. ಅಲ್ಲಿಂದ ಏನಾಯಿತು, ಒಂದು ಗಿಡಕ್ಕೆ ಹತ್ತು ಸಾವಿರ ಆಯಿತು, ಸಾವಿರ ಗಿಡಕ್ಕೆ ಒಂದು ಲಕ್ಷ ಆಯಿತು.
ಹ್ಮ್.
ನಾನು ಆ ರೀತಿ ಒಂದು ಎರಡು ಸಾವಿರ ಗಿಡ ಎಲ್ಲ ಮಾರಿದ್ದೇನೆ.
ಎರಡು ಸಾವಿರ ಗಿಡ ಮಾಡಿ ಮಾಡಿದ್ದೀರ.
ಹೌದು ಹೌದು. ಸೊ ಅದು ಅಷ್ಟು ಗಿಡ ಆಗುತ್ತೆ. ಒಂದು ಗಿಡದಲ್ಲೇ ನಿಮಗೆ ಸುಮಾರು ಒಂದು ಐವತ್ತು.
ಅದೇ ನಾನೇನು ಅಂದ್ಕೊಂಡೆ ಅಂದರೆ ಇದು ಒಂದೇ ಗಿಡ ಅದು ಅಂದ್ಕೊಂಡೆ.
ಹ್ಞೂ ಇಲ್ಲ ಇಲ್ಲ, ಹೌದು, ಇದು ಈಗ ಕೇಳ್ಬೋದು.
ಈಗ ಅದು ಬೇರೆ ಬೇರೆ, ಈಗ ಇದು ಕೀಳ್ಬೋದು ಈಸಿಯಾಗಿ ಅಲ್ಲ?
ಇದೀಗ ಒಂದು ಗಿಡ.
ಇದೊಂದು ಗಿಡ.
ಹಾಂ, ಸೊ ಕತ್ತಿ ಈಸಿಯಾಗಿ ಆಗಲ್ಲ, ಕತ್ತಿಯಲ್ಲಿ ಕಟ್ ಮಾಡಿ ಬುಡವನ್ನು ಈ ಇದ್ರದ್ದು ಕಂದು ಹೇಗೆ, ಬಾಳೆದು ಕಂದು ಹೇಗೆ ತೆಗಿತೀವಿ ಆ ರೀತಿ ಕಂದುವನ್ನು ಮಾರುವಂಥದ್ದು.
ಆದರೆ ಕತ್ತಿಯಲ್ಲಿ ಅದೇ ಈಗ. ಹ್ಞೂ, ಆ ಥರ ತೆಗೆ.
ಹಾಗಾಗಿ ಈಗ ನಾನು ಗಿಡವನ್ನು ಮಾರ್ತಾ ಮಾರ್ತಾ ನನ್ನ ತೋಟಕ್ಕೆ ಹಾಕಲಿಕ್ಕೆ ನನಗೆ ಗಿಡ ಸಿಗ್ತಾ ಇಲ್ಲ. ಸೊ ನನಗೆ ಯಾವಾಗ ಆಯಿತು, ಹತ್ತು ಗಿಡ ಮಾರಿದ್ರೆ ಸಾವಿರ ರೂಪಾಯಿ ದುಡ್ಡಾಯ್ತಲ್ಲ.
ಹ್ಞೂ.
ಸೊ ಹಾಗಾಗಿ ನಾನು ನೂರು ಗಿಡಕ್ಕೆ ಹತ್ತು ಸಾವಿರ ರೂಪಾಯಿ ದುಡ್ಡಾಯಿತು. ಸೊ ಹಾಗಾಗಿ ನಾನು yalakki ಮಾರಿದ್ರೂ ನನಗೆ ಅಷ್ಟು ಹಣ ಬರೋಲ್ಲ.
ಹ್ಞೂ.
ಅದರ ಬದಲಿಗೆ ನಾನು ಗಿಡವನ್ನು ಮಾರೋದೇ ಲಾಭ ಅಂತೇಳಿ ನಮ್ಮ ತೋಟಕ್ಕೆ ನಾನು ಹಾಕಿದೆ. ಈಗ ಗಿಡವನ್ನು ಸೇಲ್ ಮಾಡ್ತಾ ಇದ್ದೇನೆ. ನಮ್ಮ ತೋಟದಲ್ಲಿ ಹಳೆ ವೆರೈಟಿ ಗಿಡಗಳೇ ಇದ್ದಾವೆ. ತರ್ಟಿ ಸೆವೆನ್ ಅಂತ ಹೇಳ್ತೀವಿ, ಹಾಂ, ಮಂಜೀರಾಬಾದ್ ವೆರೈಟಿಗೆ ಸೇರಿದಂಥದ್ದು.
ಕ್ಲೋನ್ ತರ್ಟಿ ಸೆವೆನ್.
ಸೊ ಇದೀಗ ಏನು ಅಂದರೆ ನಾವು ಒಂದು ಹತ್ತು ಎಕರೆ ಜಾಗದಲ್ಲಿ ಇದನ್ನು ಬೆಳೆಸ್ತಾ ಇದ್ದೀವಿ. ಇದು ನೆಲ್ಯಾಣಿ ಅಂತ ಹೇಳೋ ವೆರೈಟಿ ಅಲ್ಲ, ಈಗ ನಾವು ಹೊಸ ವೆರೈಟಿ ನೆಲ್ಯಾಣಿ ಅಂತ ಬಂದಿದೆ. ಸೊ ಅದಕ್ಕಿಂತ ಅದು ಇದು ನನಗೇನು ಭಾಳ ಇದೇನಿಲ್ಲ, ಇದು ಚೆನ್ನಾಗಿದೆ ನೋಡಿ, ಕೊತ್ತುಗಳೆಲ್ಲ ಚೆನ್ನಾಗಿ ಬಂದಿದೆ, ಉದ್ದ ಬಂದಿದೆ. ಇದೀಗ ನಾವೀಗ ಆಲ್ರೆಡಿ ಮೂರರಿಂದ ನಾಲ್ಕು ಫಸಲು yalakki ಕೊಯ್ದು ಆಗಿದೆ. ಕೆಲವೊಂದು ಸ್ವಲ್ಪ ಖರ್ಚು ಜಾಸ್ತಿ, ಅದಕ್ಕೆ ನಾನು ಎರಡು ತಿಂಗಳಿಗೆ ಸ್ಪ್ರೇ ಮಾಡಬೇಕು ಅಂದೆ, ಅದಕ್ಕೆ ತಿಂಗಳು ತಿಂಗಳು ಮಾಡಬೇಕು.
ಹ್ಞೂ.
ಆಮೇಲೆ ಇದಕ್ಕೆ ನಾವು ಎರಡು ವರ್ಷಕ್ಕೊಂದು ಸಲ ಒಂದೊಂದು ಕುಕ್ಕೆ ಸಗಣಿ ಗೊಬ್ಬರ ಹಾಕ್ತೀವಿ. ಈ ಥರ ಸಗಣಿ ಗೊಬ್ಬರನ ಎರಡು ವರ್ಷಕ್ಕೊಂದು ಸಲ ಹಾಕ್ತೀವಿ.
ಎರಡು ವರ್ಷಕ್ಕೊಂದ್ಸಲ. ಹ್ಞೂ. ಈ ಗೊಬ್ಬರ ಹಾಕೋದು.
ನೆಲ್ಯಾಣಿಗಾದರೆ ವರ್ಷ ವರ್ಷ ಹಾಕಬೇಕು, ನೆಲ್ಯಾಣಿಗಾದರೆ ವರ್ಷ ವರ್ಷ ಹಾಕಬೇಕು.
ಓಕೆ.
ಸೊ ಹಾಗಾಗಿ ಮತ್ತು ನೀರನ್ನು ಅದಕ್ಕೆ ಜಾಸ್ತಿ ಕೊಡಬೇಕು.
ಇದಕ್ಕೆ
ಹಾಂ, ಇದಕ್ಕೆ ನೀರು ಕಡಿಮೆ ಸಾಕು. ಸೊ ಮತ್ತು ಬಾಕಿ ಎಲ್ಲ ಕೆಲಸಗಳು ಒಂದೇ. ಹಾಗಾಗಿ ನನಗೆ ಅಂತೇಳಿ ನೆಲೆಹಣಿನ ಹಾಕುವ ಅಂತೇಳಿ ನಾನು ತಂದಿದ್ದು. ಸೊ ಆಗಲೇ ನಾನು ನರ್ಸರಿ ತೋರ್ಸ್ ನೋಡಿದ್ರಿ.
ಅದೇ ತೋರಿಸಿದ್ರಲ್ಲ ಅಲ್ಲಿ.
ಸೊ ಆ ನರ್ಸರಿ ಏನಾಯಿತು, ನನಗೆ ಉಳಿತಾ ಇಲ್ಲ.
ಬಟ್ ಹೊಸದಾಗಿ ಮಾಡೋರು ಇದನ್ನೇ ಮಾಡಿ ಅಂತ ನಾನು ಹೇಳೋದಿಲ್ಲ, ನೆಲ್ಯಾಣಿ ಮಾಡ್ಬೋದು. ಯಾಕಂದರೆ ಖರ್ಚು ನಾವೆಲ್ಲ ಮಾಡಿರ್ತೀವಿ. ಸೊ ಇಳುವರಿ ಜಾಸ್ತಿ ಅದರಲ್ಲಿ ಸಿಗೋದಾದರೆ ರೈತ ನೆಲ್ಯಾಣಿಯಲ್ಲಿ ರೈತನಿಗೆ ಅದು ಲಾಭ ಆಗುತ್ತೆ.
ನೆಲ್ಲೆಣ್ಣೆಲಿ ಅದನ್ನೇ ಮಾಡೋದು.
ಬಟ್ ನನಗೆ ನೆಲ್ಯಾಣಿದು ಅನುಭವ ಆಗಲಿಲ್ಲ ಇನ್ನು, ಯಾಕೆಂದರೆ ನಾನು ನರ್ಸರಿ ಮಾಡಿ ಇಲ್ಲ ನರ್ಸರಿ ಮಾಡಿ ಅದನ್ನೇ ಮಾರಾಟ ಮಾಡ್ತಾಯಿದ್ದೀನಿ.
ಬೇಜಾರಿರಲಿಲ್ಲ,
ಸೊ ಹಾಗಾಗಿ ನಾನು ತೋಟಕ್ಕೆ ಅಂತ ನಾನು ಹಾಕಲಿಲ್ಲ.
ಬಳಸಿಲ್ಲ.
ಇರುವ ತೋಟದಲ್ಲಿರುವ ಗಿಡಗಳು ಕೂಡ ಎಲ್ಲ ಚೆನ್ನಾಗಿದೆ. ಸ್ವಲ್ಪ
ಇದೆ ಸರ್. ಈಗ ಹತ್ತು ಎಕರೆಗೆ ಮಿನಿಮಮ್ ಅಂತಂದರೆ ಒಂದು ಅಂದಾಜು ಈಗ ಒಂದೊಂದು ವರ್ಷ ವೇರಿಯೇಷನ್ ಆಗೇ ಆಗುತ್ತೆ.
ಹಾಂ ಲಾಭ ಬಂದರೆ ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷದವರೆಗೂ ಲಾಭ ಬರೋದು ಇದೆ.
ಲಾಭ ಬಂದಿದೆ ವರ್ಷದಲ್ಲಿ.
ಯಾಕೆಂದರೆ ನಾಲ್ಕು ಸಾವಿರ ರೂಪಾಯಿ yalakkiಗೆ ರೇಟ್ ಬಂದಿದ್ದು ಇದೆ.
ಹ್ಞೂ
ಸೊ ನಾಲ್ಕು ಸಾವಿರ ಎಲ್ಲ ಬಂದರೆ ನಮಗೆ ಸಾವಿರ ಸಾವಿರದ ಇನ್ನೂರು ರೂಪಾಯಿ ಖರ್ಚು ಬೀಳೋದು, ಬಾಕಿಯೆಲ್ಲ ಲಾಭನೇ,
ಅದಕ್ಕೆ ಸಮಗ್ರ ಕೃಷಿನ ಮಾಡಬೇಕು. ಯಾವ್ದಾದ್ರು ಒಂದು ಹೋದರೆ ಇನ್ನೊಂದು ನಮ್ಮ ಕೈ ಹಿಡಿಯುತ್ತೆ ಅಲ್ವಾ ಸರ್?
ಕೈ ಹಿಡಿಯುತ್ತೆ. ಹೌದು, ಹಾಗಾಗಿ ನಾವು ಸಮಗ್ರ ಕೃಷಿ ಮಾಡಿದಷ್ಟು ರೈತರಿಗೆ ಲಾಭ.
ಒಳ್ಳೆ ಲಾಭ.
ನೋಡಿ, ಈ ಥರ ಈಗ ಕೊಡಿಲಿ ಮಾತ್ರ ಬಿಟ್ಕೊಂಡಿದ್ದಾರೆ, ಬಾಕಿಯೆಲ್ಲ ಕೊಯ್ದಿದ್ದಾರೆ.
ಇದಿಲ್ಲಿ ಒಣಗೋಗಿದ್ದಲ್ಲಿ ಇದಾಗಿದೆಯಾ?
ಹ್ಞೂ
ಇಲ್ಲ, ಒಣಗಿರೋದಲ್ಲ ಇದು,
ಹ್ಞೂ ಬಟ್ ಇದಾಗಿದೆ. ಇದರ ಒಡೆದ್ರೆ ಕಪ್ಪಿರ್ತದೆ ಒಳಗೆ.
ಒಂಥರ ಗಮ್ ಅಂತಿದೆ.
ಹ್ಞೂ ನೋಡಿ, ಇದು ಬಲ್ತಿದೆ.
ಹ್ಞೂ ಹೌದೌದು.
ಇದು ಕೊಯ್ಬೇಕಿತ್ತು ಲಾಸ್ಟ್ ಟೈಮ್, ಕೊಯ್ದಿಲ್ಲ.
ಹ್ಞೂ ಹೌದು. ಹ್ಞೂ ತಿನ್ಬೋದಾ?
ಬೇಕಾದ್ರೆ ತಿನ್ನಿ, ಅದನ್ನು ತಿನ್ಬೋದು. ಹಿಟ್ಟು ಒಂದು ಕಾಳಿಗೆ ಒಂದು ಲೀಟ್ರು ಹಾಲು ಕುಡಿಬೇಕು ಅಂತ ಹೇಳ್ತಾರೆ.
ಹ್ಞೂ ಎಷ್ಟು ಖಾರ ಇದೆ ಗೊತ್ತೇನ್ರಿ ಒಂಥರ.
ಹ್ಞೂ
ಅಲ್ಲ, ಒಣಗಿರೋ ತಿಂದರೆ ಇಷ್ಟಿರ ಇಷ್ಟಿರಲ್ಲ.
ಅದೇ ಇದು ಒಣಗಿ ತಿಂದರೆ ಅಂತಲ್ಲ, ಬೇರೆ ಕಡೆ ಈ ಥರ ಇರಲ್ಲ.
ಹ್ಞೂ ಅಂದರೆ ಇವರು ಎಲ್ಲ.
ಬೇರೆಯವರು ಬೇರೆಯವ್ರು ಏನು ಮಾಡ್ತಾರೆ ಗೊತ್ತಾ, ಈ ಪೀಚನ್ನು ಕುಯ್ತಾರೆ ಕಲರ್ ಬರಲಿ ಅಂತ.
ಹ್ಞೂ ಅಲ್ಲ, ಇದು ಇದೊಂದು ಸಣ್ಣದ್ರಲ್ಲಿ ಎಷ್ಟೊಂದು ಇದು ಇದೆ ನೋಡಿ ಇಲ್ಲಿ.
ನಮ್ಮದು ಏನಂದರೆ ನಮ್ಮದೇನಂದರೆ ನಮ್ಮದು ಏನಂದರೆ
ಇಲ್ಲಿ ನೋಡಿ ಹೆಂಗಿದೆ.
ಅಂಗಡೀಲಿ ನೋಡಲಿಕ್ಕೆ ನಮ್ಮದು ಚೆನ್ನಾಗಿಲ್ಲ, ಕ್ವಾಲಿಟಿ ವೈಸು ನಮ್ಮದು ಒಳ್ಳೆ ಕ್ವಾಲಿಟಿ.
ಹ್ಞೂ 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 ಸದು ಒಣಗ್ಸೋದು, ಒಣಗಿಸ್ಬಿಟ್ಟು ಮಾರೋದು ಅಷ್ಟೇ, ಇನ್ನೇನು ಇಲ್ಲ ಇದ್ರದ್ದು ಕೆಲಸ.
ನಾವು ಯಾಕಂದರೆ ಬಲ್ತಿದ್ರನ್ನ ಮಾತ್ರ ಕುಯ್ತೀವಿ. yalakki ಗುಡಿ ಹಾಕಿ ಒಣಗಿಸೋದು
ಬಿಡಿಸೋದು, ಅಲ್ಲಿ ಹೋಗಿ ಬೇಯಿಸ್ಬಿಡ್ ಬೇಯ ಒಣ ಅದು ಒಣಗ್ಸೋದು ನೀವು ಒಣಗಿಸ್ಬಿಟ್ಟು ಸೇಲ್ಗೆ ಕೊಡೋದು.
ಒಣಗಿಸೋದು ಹಾಂ ಒಣಗಿಸ್ಬಿಟ್ಟು ನಾವು ಎರಡು ಗ್ರೇಡ್ ಮಾಡ್ತೀವಿ. ಈ ಸೈಜು ಒಂದು ಗ್ರೇಡು, ನಮ್ಮ ಹತ್ರ ಜರಡಿ ಇದೆ, ಜರಡಿ ಮಾಡ್ತೀವಿ.
ಹ್ಞೂ ಹಾಂ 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 ಹಾಂ
ಈ ಸೈಜ್ ಒಂದು ಗ್ರೇಡು, ಈ ಸೈಜ್ ಒಂದು ಗ್ರೇಡು.
ಹ್ಞೂ
ಹಾಗಾಗಿ ಎರಡು ಗ್ರೇಡ್ ಹಾಕ್ಕೊಂಡು ಹಾಂ ಎರಡು ಮಾಡಿ ಅದಕ್ಕೂ ಇದಕ್ಕೂ ಒಂದು ಮುನ್ನೂರು ರೂಪಾಯಿ ವ್ಯತ್ಯಾಸ ಬರುತ್ತೆ.
ಸಣ್ಣ ದಪ್ಪ ಅದೆಲ್ಲ ತೆಗೆದು ಡಿವೈಡ್ ಮಾಡಿ. ಹಾಂ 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 ಹಾಂ
ಸಾವಿರ ರೂಪಾಯಿ ಅದಕ್ಕೆ ಸಿಕ್ಕಿದ್ರೆ, ಸೈಜ್ ಇದ್ದರೆ ಸಾವಿರದ ಮುನ್ನೂರು ಸಿಗುತ್ತೆ. ಮೂರು ಮುನ್ನೂರು ರೂಪಾಯಿ ವೇರಿಯೇಷನಲ್ಲಿ ಮಾರ್ತೀವಿ. ಇಲ್ಲ ಅಂದರೆ ನಾವು ಒಂದೇ ಥರ ಇದ್ದರೆ ಸಾವಿರದ ನೂರಾಗೆ ಹೋಗ್ತದೆ.
ಹಾಂ
ಸೊ ಇನ್ನೂರು ರೂಪಾಯಿ ಜಾಸ್ತಿ ಸಿಗುತ್ತೆ.
ಹಾಂ
ಸೊ ಗ್ರೇಡ್ ಮಾಡಿದ್ರೆ ಒಳ್ಳೆಯದು. ಗ್ರೇಡ್ ಮಾಡಿದಾಗ ಏನು ಮಾಡ್ತೀವಿ, ಇದರಲ್ಲಿ ಒಡಕ ಅಂತ ಬರ್ತದೆ, ಒಡೆದಿರ್ತದೆ.
ಹ್ಞೂ ಅದು ಸ ಅದು
ಒಡೆದಿದ್ದನ್ನು ಹೆರಿದು ತೆಗೆದು ಬೇರೆ ಹಾಕ್ತೀವಿ. ಅದಕ್ಕೆ ನೂರು ರೂಪಾಯಿ ಕಡಿಮೆ ಇರುತ್ತೆ ರೇಟು.
ಹಾಂ ಇರುತ್ತೆ.
ಹೆಚ್ಚಾಗಿ ಈಗ ಯಾವ ವೆರೈಟಿ ಬೇಕಾದರೂ ಹಾಕ್ಬೋದು, ತೊಂದರೆ ಇಲ್ಲ. ಬಟ್ ಇದಕ್ಕೆ ಖರ್ಚು ಕಡಿಮೆ ಬರುತ್ತೆ. ಬೇರೆ ನೆಲ್ಯಾಣಿ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಮೇಂಟೆನೆನ್ಸು ಈಸಿ. ಬೇರೆ ವೆರೈಟಿಗೆ ನೋಡಿದ್ರೆ
ನೆಲ್ಯಾಣಿಗೂ ಇದಕ್ಕೂ ಏನು ಸರ್ ಡಿಫ್ರೆನ್ಸು?
ಡಿಫ್ರೆನ್ಸು ಏನು ಅಂದರೆ, ನೆಲ್ಯಾಣಿ ಅಂತ ಹೇಳೋದು ಸ್ವಲ್ಪ ಖರ್ಚು ಜಾಸ್ತಿ. ಅದಕ್ಕೆ ನಾನು ಎರಡು ತಿಂಗಳಿಗೆ ಸ್ಪ್ರೇ ಮಾಡಬೇಕು ಅಂದೆ, ಅದಕ್ಕೆ ತಿಂಗಳು ತಿಂಗಳು ಮಾಡಬೇಕು.
ಹ್ಞೂ
ಆಮೇಲೆ ಇದಕ್ಕೆ ನಾವು ಎರಡು ವರ್ಷಕ್ಕೊಂದು ಸಲ ಒಂದೊಂದು ಕುಕ್ಕೆ ಸಗಣಿ ಗೊಬ್ಬರ ಹಾಕ್ತೀವಿ. ಈ ಥರ ಸಗಣಿ ಗೊಬ್ಬರನ ಎರಡು ವರ್ಷಕ್ಕೊಂದು ಸಲ ಹಾಕ್ತೀವಿ.
ಎರಡು ವರ್ಷಕ್ಕೊಂದ್ಸಲ. ಹ್ಞೂ ಗೊಬ್ಬರ ಹಾಕೋದು.
ನೆಲ್ಯಾಣಿಗಾದರೆ ವರ್ಷ ವರ್ಷ ಹಾಕಬೇಕು.
ನೆಲ್ಲೆಹಣ್ಣಿಗಾದರೆ ವರ್ಷ ವರ್ಷ ಹಾಕಬೇಕು. ಸೊ ಹಾಗಾಗಿ ಮತ್ತು ನೀರನ್ನು ಅದಕ್ಕೆ ಜಾಸ್ತಿ ಕೊಡಬೇಕು.
ಇದಕ್ಕೆ
ಹಾಂ, ಇದಕ್ಕೆ ನೀರು ಕಡಿಮೆ ಸಾಕು. ಸೊ ಮತ್ತು ಬಾಕಿ ಎಲ್ಲ ಕೆಲಸಗಳು ಒಂದೇ. ಕೆಲವೊಂದು ವರ್ಷ ನಷ್ಟ ಆಗುವಂಥ ಚಾನ್ಸಸ್ಸು ಇದೆ. ಹೀಗಾಗಿ ನಮಗೆ ಒಂದೊಂದು ಒಂದು ಲಕ್ಷ ಎರಡು ಲಕ್ಷ ಲಾಭ ಆಗ್ಬೋದು, ಒಂದು ಲಕ್ಷ ಎರಡು ಲಕ್ಷ ಹತ್ತು ಎಕರೆಯಿಂದ ನಷ್ಟನೂ ಆಗ್ಬೋದು.
ಹ್ಞೂ
ಆ ರೀತಿಯ ಪರಿಸ್ಥಿತಿಯೂ ಇದೆ. ಅಲ್ಲ, ನಷ್ಟ ಎರಡು ಲಕ್ಷ ಎಲ್ಲ ನಷ್ಟ ಬರೋಲ್ಲ, ಏನಿದ್ರೂ ಕೂಡ ಒಂದು ಲಕ್ಷ ನಷ್ಟ ಬರ್ಬೋದು. ಲಾಭ ಬಂದರೆ ಎರಡು ಲಕ್ಷ ಮೂರು ಲಕ್ಷ ನಾಲ್ಕು ಲಕ್ಷದವರೆಗೂ ಲಾಭ ಬರೋದು ಇದೆ.
ಲಾಭ ಬಂದಿದೆ ವರ್ಷದಲ್ಲಿ.
ಯಾಕೆಂದರೆ ನಾಲ್ಕು ಸಾವಿರ ರೂಪಾಯಿ yalakkiಗೆ ರೇಟ್ ಬಂದಿದ್ದು ಇದೆ.
ಹ್ಞೂ
ಸೊ ನಾಲ್ಕು ಸಾವಿರ ಎಲ್ಲ ಬಂದರೆ ನಮಗೆ ಸಾವಿರ ಸಾವಿರದ ಇನ್ನೂರು ರೂಪಾಯಿ ಖರ್ಚು ಬೀಳೋದು, ಬಾಕಿಯೆಲ್ಲ ಲಾಭನೇ,
ಅದಕ್ಕೆ ಸಮಗ್ರ ಕೃಷಿನ ಮಾಡಬೇಕು. ಯಾವ್ದಾದ್ರು ಒಂದು ಹೋದರೆ ಇನ್ನೊಂದು ನಮ್ಮ ಕೈ ಹಿಡಿಯುತ್ತೆ ಅಲ್ವಾ ಸರ್?
ಕೈ ಹಿಡಿಯುತ್ತೆ. ಹೌದು, ಹಾಗಾಗಿ ನಾವು ಸಮಗ್ರ ಕೃಷಿ ಮಾಡಿದಷ್ಟು ರೈತರಿಗೆ ಲಾಭ.
ಒಳ್ಳೆ ಲಾಭ.
ಸೊ ಈ ಥರ ಅಲ್ಲ, ಇದು ನಾವು ಇಂಟರ್ ಪ್ಲಾಂಟೇಷನ್ ಮಾಡಿದ್ದೀವಿ.
ಹ್ಞೂ
ನಮ್ಮದು ಹತ್ತು ಎಕರೆ ಸಪ್ರೇಟ್ yalakkiಯೇ ಇದೆ.
ಹಾಂ
ಇತ್ತೀಚೆಗೆ ಭಾಳಷ್ಟು ಜನ yalakki ನಾಶನೇ ಆಗಿದೆ.
ಹ್ಞೂ
ನಾವು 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 ಬೆಳೆದು ಬಂದ ರೀತಿ, ತಂದೆ ಬೆಳೆದು ಬಂದಿದೆ. ನಾವು ಎಂಟು ಎಕರೆ ಇದ್ದವರು ಎಂಬತ್ತು ಎಕರೆವರೆಗೆ ಜಾಗವನ್ನು ಖರೀದಿ ಮಾಡಿದ್ದು yalakkiಯಿಂದ.
ಹ್ಞೂ ಓ, ಎಂಟು ಎಕರೆ ಜಮೀನು ಇದ್ದಿದ್ದು ನಿಮ್ಮದು ಫಸ್ಟು ತಂದೆಯವ್ರಿಗೆ.
ಹಾಗಾಗಿ ತಂದೆಗೆ ಆವಾಗಲೇ ಇದ್ದಿದ್ದು ಫ ತಂದೆಯವರಿಗೆ ಅಲ್ಲಿಂದ ಎಂಬತ್ತು ಎಕರೆವರೆಗೆ ತಂದೆ ಜಮೀನು ಮಾಡಿದ್ದಾರೆ. ಸೊ ಅದನ್ನೆಲ್ಲ ಮಾಡಿರೋದು yalakkiಯನ್ನು ಲೀಸಿಗೆ ತಗೊಂಡು yalakkiಯಿಂದಲೇ ಇಂಪ್ರೂವ್ ಆಗಿರೋದು.
ಹ್ಞೂ yalakki.
ಇದು ಹಳೆ ಕಾಲದ ಬ್ಯಾರಲ್ ಅಂತ ಹೇಳ್ತೇವೆ. ಬ್ಯಾರಲ್ ಅಂದರೆ ನಾವು ಒಳಗಡೆ ತೋರಿಸ್ತೀನಿ. ಈಗ ಇದರಲ್ಲಿ ಏನು ಮಾಡ್ತೇವೆ ನೋಡಿ, ಇಲ್ಲೆಲ್ಲ ಸೌದೆಗಳು ಇಟ್ಕೊಂಡಿದ್ದೇವೆ. ಈ ಸೌದೆಗಳನ್ನೆಲ್ಲ ನಾವು ಇದರೊಳಗಡೆ ಹಾಕ್ತೇವೆ.
ಹ್ಞೂ ಈಗ ಹೊಗೆ ಸೊಪ್ಪು ಬೇಯಿಸ್ತಾರಲ್ಲ, ಸೇಮ್ ಅದೇ ಮೆಥಡ್.
ಆ ಸೌದೆ ಹಾಂ ಅದೇ ಇದು ಸೇಮ್ ಅದೇ ಮೆಥಡು.
ಅಂದರೆ ಸೊ ಈ ಜರಡಿಗೆ ಹಾಕ್ಬಿಟ್ಟು ಏಲಕ್ಕಿನ ಹ್ಞೂ ಹ್ಞೂ ಹ್ಞೂ
ಹೌದು ನೋಡಿ, ಇದು yalakkiನ ಈ ಜಾಡಿಗೆ ಹಾಕ್ತೀವಿ. ಹಾಕ್ಬಿಟ್ಟು ಒಂದಕ್ಕೊಂದು ಮೇಲೆ ಕೂರಿದಾಗೆ ಕೈಯಲ್ಲಿ ತಟ್ತೀವಿ.
ಹ್ಞೂ ಹ್ಞೂ
ತಟ್ಟದಾಗ ಏನಾಗುತ್ತೆ, ಒಂದರ ಮೇಲೆ ಒಂದು ಈ ರೀತಿ ಕೂರಬಾರ್ದು.
ಹ್ಞೂ ಹುಡುಡಿಯಾಗಿರ್ಬೇಕು.
ಈ ಹಾಂ ಈ ರೀತಿ ಡಬ್ಬಲ್ ಕಾಯಿ ಕೂರಬಾರ್ದು. ಸಿಂಗಲಾಗಿ ಎಲ್ಲ yalakki ಸಿಂಗಲಾಗಿ ಇರಬೇಕು, ಒಂದೇ ಥರ ಇರಬೇಕು.
ಹ್ಞೂ ಇದು yalakki ಬೇಯಿಸುವ ಜಾಗ.
ಹ್ಞೂ ಈ ರೀತಿಯಾಗಿ ಟ್ರೇಯನ್ನು ಇಡ್ತೇವೆ.
ಈ ಟ್ರೇ ಇಟ್ಟು ಎರಡು ಟ್ರೇ ಇಡ್ಬೋದು.
ಇದರಲ್ಲಿ ಎರಡು ಟ್ರೇ ಇಡ್ಬೋದು. ಇದು ಇದೊಂದು ಟ್ರೇ ಇಲ್ಲಿ ಇಡ್ತೀವಿ, ಇನ್ನೊಂದು ಟ್ರೇ ಇಲ್ಲಿ ಇಡ್ತೀವಿ.
ಹ್ಞೂ
ಹೀಗೆ ಎರಡೆರಡು ಟ್ರೇಯನ್ನು ಈ ಜಾಗದಲ್ಲಿ ಎರಡು, ಇದರಲ್ಲಿ ಎರಡು, ಇದರಲ್ಲಿ ಎರಡು, ಈ ಥರ ಎಲ್ಲ ಅಟ್ಟಿಯಲ್ಲಿ ಎರಡೆರಡು ಟ್ರೇಯನ್ನು ಇಡ್ತೇವೆ. ಇದು ಏನಾಗುತ್ತೆ ಅಂದರೆ, ಅಲ್ಲಿ ನಾನಾಗಲೇ ಹೇಳಿದಾಗೆ yalakki ಇದರ ಒಳಗಡೆ ಸೌದೆ ಹಾಕ್ತೇವೆ. ಸೌದೆ ಹಾಕಿದಾಗ ಏನಾಗುತ್ತೆ ನೋಡಿ, ಅಲ್ಲೆಲ್ಲ ಈ ಪೈಪ್ ಹೀಟ್ ಆಗುತ್ತೆ. ಪೈಪ್ ಹೀಟ್ ಆದಾಗ ರೂಮು ಬೆಚ್ಚಗಾಗತ್ತೆ.
ಅದೇ ಸೇಮ್ ಹೊಗೆ ಸೊಪ್ಪು ಮೆಥಡ್.
ಸೇಮ್ ಹೊಗೆ ಸೊಪ್ಪು ಮೆಥಡು. ಹೂ ಬೆಚ್ಚಗಾಗತ್ತೆ. ಆವಾಗ ಏನಾಗುತ್ತೆ, ತಣ್ಣಗೆ ಗಾಳಿ ಕೆಳಗಿರುತ್ತೆ, ಹೀಟ್ ಆಗಿರೋದೆಲ್ಲ ಮೇಲ್ಗಡೆ ಬರುತ್ತೆ. ಅಲ್ಲಿ ಔಟ್ಲೆಟ್ ಪೈಪ್ ಇದೆ. ಆ ಔಟ್ಲೆಟ್ ಪೈಪ್ ಮುಖಾಂತರ
ಎಕ್ಸ್ಟ್ರಾ ಹೀಟ್ ಹೊರಗಡೆ ಹೋಗುತ್ತೆ, ಆಕ್ಸಿಜನ್ ಬರುತ್ತೆ,
ಹಾಂ ಎಕ್ಸ್ಟ್ರಾ ಹೀಟ್ ಆಗಿರೋದೆಲ್ಲ ಹೊರಗಡೆ ಹೋಗುತ್ತೆ. ಹಾಂ ಹೌದು, ಇಲ್ಲಿ ಅಡಿಯಲ್ಲಿ ನಾವು ಅಡಿಯಲ್ಲಿ ಕೂಡ ಬ ಹೋಲ್ ಬಿಟ್ಟಿದ್ದೇವೆ. ಈ ಅಡಿ ಹೋಲಲ್ಲಿ ಗಾಳಿಗಳು ಒಳಗಡೆ ಬರ್ತವೆ. ಒಳಗಡೆ ಬಂದಾಗ ನೋಡಿ ಅಲ್ಲೆಲ್ಲ ಹೋಲಿದೆ, ಗಾಳಿಗಳು ಒಳಗಡೆ ಬರ್ತವೆ. ಒಳಗಡೆ ಬಂದಾಗ ತಂಪು ಗಾಳಿ ಅಡಿಯಲ್ಲಿರುತ್ತೆ, ಹೀಟ್ ಗಾಳಿ ಮೇಲೆ ಇರುತ್ತೆ, ಉಷ್ಣತೆಗಳೆಲ್ಲ ಅದರಲ್ಲಿ ಹೋಗ್ತದೆ. ಸೊ ಅದನ್ನು ಆಗಿದ್ದಾಗ ಗೂಡು ಕೂಡ ಚೆನ್ನಾಗಾಗತ್ತೆ. ಇಲ್ಲಾಂದರೆ ಆ ರೀತಿ ಕೊಡಿಯಲ್ಲಿ ಹೋಲ್ ಇಟ್ಕೋಬೇಕು. ಹೋಲ್ ಇಟ್ಕೊಂಡಿಲ್ಲ ಅಂದರೆ ಉಷ್ಣಾಂಶ ಹೊರಗಡೆ ಹೋಗಲಿಕ್ಕೆ ಜಾಗ ಬೇಕು.
ಜಾಸ್ತಿ ಆಗುತ್ತೆ. ಎಷ್ಟು ದಿನ ಬೇಕು ಸರ್ ಇಲ್ಲಿ ಏಲಕ್ಕಿನ ಬೇಯಿಸೋಕ್ಕೆ ನೀವು?
ಇಪ್ಪತ್ನಾಲ್ಕು ಗಂಟೆ. ನಾವು ಇವತ್ತು ಸಂಜೆ ಐದು ಗಂಟೆಗೆ ಹಾಕಿದ್ವಿ ಅಂದರೆ ನಾಳೆ ಸಂಜೆ ಐದು ಗಂಟೆಗೆ yalakki ಡ್ರೈ ಆಗಿ ಸಿಗುತ್ತೆ.
ಡ್ರೈ ಆಗಿ ಸಿಗುತ್ತೆ. ಅದನ್ನು ಸೇಲ್ ಮಾಡೋಕ್ಕೆ ನೇರ?
ಹೌದು, ನೇರಷ್ಟೇ ಸೇಲ್ ಮಾಡಲಿಕ್ಕೆ. ಸ್ಟಾರ್ಟಿಂಗಲ್ಲಿ ನಾವು ಸ್ವಲ್ಪ ಉಷ್ಣಾಂಶ ಸ್ವಲ್ಪ ಕಡಿಮೆ ಬೇಕು, ಆಮೇಲೆ ಮಧ್ಯದಲ್ಲಿ ಸ್ಟಾರ್ಟಿಂಗ್ ಸ್ವಲ್ಪ ಕಡಿಮೆ ಕೊಟ್ಟು ಆಮೇಲೆ ಜಾಸ್ತಿ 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 ಮಾಡ್ಕೊಂಡು ಹೋಗ್ತೇವೆ. ಹಾಗಾಗಿ ಬೆಳಗ್ಗೆ ತನಕ, ರಾತ್ರಿ ನಾವು ಗೂಡಿಗೆ ಹಾಕ್ತೇವೆ ಸಂಜೆ ಒಂದು ಆರು ಗಂಟೆಗೆ. ಆರು ಗಂಟೆಗೆ ಗೂಡಿಗೆ ಹಾಕಿದ ನಂತರ ಆರು ಗಂಟೆಗೆ ಒಂದು ಮೂರು ಎರಡು ಮೂರು ಕುಂಟೆ ಹಾಕ್ತೇವೆ. ಕುಂಟೆ ಹಾಕಿ ಒಂದು ಸಲ ಬಾಗಿಲು ಹಾಕ್ತೀವಿ ಅಂದರೆ ತಿರ್ಗಾ ಮಧ್ಯರಾತ್ರಿ ಹಾಕೋ ಕೆಲಸ ಇಲ್ಲ. ತಿರ್ಗಾ ಬೆಳಗ್ಗೆ ನಾವು ತಿರ್ಗಾ ಗೂಡನ್ನು ಬಿಸಿ ಮಾಡಿ ಆನಂತರ ಮಧ್ಯಾಹ್ನದ ತನಕ ತಂದು ಮಧ್ಯಾಹ್ನದ ನಂತರ ಸ್ವಲ್ಪ ಜೋರು ಮಾಡ್ಕೊಂಡು ಹೋಗ್ತೇವೆ. ಸಂಜೆ ಹೊತ್ತಿಗೆ ಅದು ಡ್ರೈ ಆಗುತ್ತೆ. ಸೊ ಅದು ನೋಡ್ತೇವೆ ಎಷ್ಟು ಕುಂಟೆ ಬೇಕು ಅಂತ. ತೀರಾ ಜಾಸ್ತಿ ಕುಂಟೆ ಹಾಕಿ ಒಮ್ಮೆಗೆ ಅದನ್ನು ಬೇಕಾದರೆ ಇಪ್ಪತ್ನಾಲ್ಕು ಗಂಟೆ ಒಣಗುವಂಥದ್ದನ್ನು ಹನ್ನೆರಡು ಗಂಟೆಗೆ ಒಣಗಿಸ್ಲಿಕ್ಕೂ ಸಾಧ್ಯ ಇದೆ. ಹಾಗೆ ಅಂತೇಳಿ ನಾವು ಬೇಗ ಒಣಗಿಸ್ಬಾರ್ದು, ಇಪ್ಪತ್ನಾಲ್ಕು ಗಂಟೆ ಟೈಮ್ ತೊಗೋಬೇಕು. ಫಾಸ್ಟಾಗಿ ನಾವು ಬೆಂಕಿ ಹಾಕಿ ಕೊಟ್ಟರೆ ಏನಾಗುತ್ತೆ, ಬೆಳಗ್ಗೆಗೆ ಡ್ರೈ ಆಗಿಬಿಡುತ್ತೆ, ಬಟ್ ಅದು ಕ್ವಾಲಿಟಿ ಹಾಳಾಗುತ್ತೆ. ಗ್ರೀನ್ ಇರೋದು ಕಪ್ಪಾಗ್ಬಿಡುತ್ತೆ, ಹುರಿದು ಬಿಟ್ಟಾಗ ಆಗ್ಬಿಡುತ್ತೆ.
ಹಾಂ ಹಾಂ, ಆ ಥರ ಎಲ್ಲ
ಆ ರೀತಿ ಮಾಡಿದಾಗ ನಮಗೆ yalakki ಗೆ ರೇಟ್ ಸಿಗಲ್ಲ. ಸಾವಿರ ರೂಪಾಯಿ ಇರುವಂಥ yalakki ಗೆ ಆ ಕಲರ್ ಮೇಲೆ ಇನ್ನೂರು ರೂಪಾಯಿ ವೇರಿ ಆಗುತ್ತೆ. ತೀರಾ ಡ್ರೈ ಆಗಿಬಿಡ್ತು ಅಂದರೆ, ಕಲರು ಹಾಳಾಯಿತು ಅಂದರೆ ಎಂಟುನೂರು ರೂಪಾಯಿಗೆ ಹೋಗುತ್ತೆ. ಅದೇ ಕಲರ್ ಚೆನ್ನಾಗಿತ್ತು ಅಂದರೆ ಸಾವಿರ ರೂಪಾಯಿ ಸಿಗುತ್ತೆ. ಈಗ ಎಲ್ಲರೂ ಹೊಸ ಮೆಥಡನ್ನು ತಗೊಂಡಿದ್ದಾರೆ, ಕರೆಂಟ್ ಮುಖಾಂತರ ಒಣಗಿಸ್ತಾರೆ. ಈ ರೀತಿಯ ಒಂದು ವ್ಯವಸ್ಥೆ ಎಲ್ಲಿಯೂ ಇಲ್ಲ. ನಿಮಗೆ ಬಹುಶಃ ಆಶ್ಚರ್ಯ ಆಗ್ಬೋದು, ರೈತರಿಗೂ ಆಶ್ಚರ್ಯ ಆಗ್ಬೋದು, ಏನಪ್ಪ ಇವರು ಹಳೆ ಮೆಥಡನ್ನು ಇನ್ನೂ ಕೂಡ ಅಜ್ಜನ ಕಾಲದಲ್ಲಿ ಮಾಡುವಂಥ ಮೆಥಡನ್ನು ಮಗ ಅಲ್ಲ, ತಂದೆ ಅಲ್ಲ, ಮ ಪಿಳ್ಳಿ ಕೂಡ ಇದರಲ್ಲೇ ಮಾಡ್ತಾಯಿದ್ದಾರೆ ಅಂತೇಳಿ ಅನ್ನಿಸ್ಬೋದು. ಕಾರಣ ಇಷ್ಟೇ, ಈಗಿನ ಹೊಸ ಮೆಥಡ್ಗಳು ಕರೆಂಟ್ ಬೇಕು. ಕರೆಂಟ್ ಹೋಯಿತು ಅಂದರೆ ಇಮಿಡಿಯೇಟು ಜನ್ರೇಟ್ರ್ ಆನ್ ಮಾಡಬೇಕು. ಜನ್ರೇಟ್ರು ಕರೆಂಟು ಎರಡೂ ಇದ್ದರೂ ಸಾಕು ಅಂದರೆ ತಿರ್ಗಾ ಸೌದೆ ಬೇಕು. ಈ ಮೂರು ವ್ಯವಸ್ಥೆಯಿಂದ ಈಗಿನ ಒಂದು ಹೊಸ ಮೆಥಡಲ್ಲಿ yalakki ಡ್ರೈಯರು ಇದ್ದಾವೆ. ಸೊ ಅದನ್ನು ಕೂಡ ನಾನು ನೋಡಿದೆ. ಈ ಮೂರು ವ್ಯವಸ್ಥೆ ಬೇಕು ಅಂತಾದರೆ, ಫೈನಲಿ ಸೌದೆ ಕೂಡ ಬೇಕು ಅಂತಾದರೆ ನಾನು ಯಾಕೆ ಇದೇ ಮೆಥಡನ್ನು ಇಟ್ಕೋಬಾರ್ದು ಅಂತೇಳಿ ನಾನು ಇದರಲ್ಲೇ ಮಾಡ್ತಾಯಿದ್ದೇನೆ. ರೈತನಿಗೆ ಲಾಭ ಆಗೋದು ಇದರಿಂದಲೇ. ಸೊ ಇದು ನಮ್ಮದೇ ತೋಟದಲ್ಲಿ ಸೌದೆ ಸಿಗತ್ತೆ, ನಮಗೆ ಲೇಬರ್ಗಳು ಇದ್ದಾರೆ, ಜನ ಇದೆ, ಸೌದೆ ಇದೆ ಅಂದರೆ ನೀವು ಇದೇ ಮೆಥಡಲ್ಲಿ ಹೋಗೋದು ಭಾಳ ಒಳ್ಳೆಯದು.
ಸೌದೆ ಸಿಗುತ್ತೆ.